ಮಹಿಳೆಯರನ್ನು ಆರ್ಥಿಕ ಸಬಲೀಕರಣಕ್ಕಾಗಿ ಮತ್ತು ಮುಖ್ಯವಾಹಿನಿಗೆ ತರಲು ರೈತರ ಶ್ರೇಯೋ ಅಭಿವೃದ್ಧಿಗಾಗಿ ಪ್ರಮುಖವಾಗಿ ಸ್ವಾಮಿ ವಿವೇಕಾನಂದ ಯೂತ್ ಮೂವ್ಮೆಂಟ್ ಪಣ ತೊಟ್ಟಿದೆ ಎಂದು ಪಶುಪಾಲನಾ ಇಲಾಖೆಯ ಉಪನಿರ್ದೇಶಕ ಡಾಕ್ಟರ್ ನಾಗರಾಜ್ ಅವರು ತಿಳಿಸಿದರು. ಸರಗೂರು ಪಟ್ಟಣದ ಜಯಚಾಮರಾಜೇಂದ್ರ ಕ್ರೀಡಾಂಗಣದಲ್ಲಿ ಸ್ವಾಮಿ ವಿವೇಕಾನಂದ ಯೂತ್ ಮೂವ್ಮೆಂಟಿನ ಸಾಮಾಜಿಕ ಮತ್ತು ಆರ್ಥಿಕ ಸಬಲೀಕರಣ ಕಾರ್ಯಕ್ರಮ ವಿಭಾಗ, ಸುತ್ತೂರಿನ ಕೃಷಿ ವಿಜ್ಞಾನ ಕೇಂದ್ರ, ಮೈಸೂರಿನ ಪಶುಪಾಲನಾ ಮತ್ತು ಪಶುವೈದ್ಯಕೀಯ ಇಲಾಖೆ, ಮೈಸೂರು ಹಾಲು ಉತ್ಪಾದಕರ ಸಹಕಾರ ಸಂಘಗಳ ಒಕ್ಕೂಟ ಹಾಗೂ ಸರ್ಕಾರೇತರ ಸಂಘಗಳ ಸಹಯೋಗದಲ್ಲಿ ನಡೆದ ಮೂರು ದಿನಗಳ ಹೈನುಗಾರಿಕೆ ಮತ್ತು ಕೃಷಿ ಮೇಳ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಸರ್ಕಾರ ಹೈನುಗಾರಿಕೆಯನ್ನು ಉತ್ತೇಜಿಸುವ ಸಲುವಾಗಿ ಹಲವಾರು ಯೋಜನೆಗಳನ್ನು ಜಾರಿಗೆ ತಂದಿದೆ. ಕಾಲು ಬಾಯಿ ರೋಗ ತಡೆಗಟ್ಟಲು ಲಸಿಕೆಗಳನ್ನು ಹಾಕಲಾಗುತ್ತಿದೆ. ಜಾನುವಾರುಗಳಿಗೆ ವಿಮೆ ಯೋಜನೆಗಳಿವೆ. ಹಾಲು ಉತ್ಪಾದಕರ ಪ್ರೋತ್ಸಾಹ ಧನ ಸೇರಿದಂತೆ ನೂರಾರು ಯೋಜನೆಗಳಿದ್ದು ಅವುಗಳ ಸದುಪಯೋಗ ಪಡೆದುಕೊಳ್ಳುವಂತೆ ರೈತರಿಗೆ ಮಾಹಿತಿ ನೀಡಿದರು. ಇನ್ನು ರಾಜ್ಯದಲ್ಲಿ ಪಶು ವೈದ್ಯರ ಕೊರತೆ ನೀಗಿಸಲು ಈಗಿನ ಸರ್ಕಾರ ನಾನೂರು ಮಂದಿ ವೈದ್ಯರನ್ನು ಗುತ್ತಿಗೆ ಆಧಾರದಲ್ಲಿ ನೇಮಕ ಮಾಡಲಾಗುತ್ತಿದೆ ಎಂದು ತಿಳಿಸಿದರು. ಇನ್ನು ವಿವೇಕಾನಂದ ಯೂತ್ ಮೂವ್ಮೆಂಟ್ ಸಾಮಾಜಿಕ ಮತ್ತು ಆರ್ಥಿಕ ಸಬಲೀಕರಣ ಕಾರ್ಯಕ್ರಮ ವಿಭಾಗ ನಿರ್ದೇಶಕ ಡಾಕ್ಟರ್ ಡೆನಿಸ್ ಚೌಹಾಣ್ ಮಾತನಾಡಿ, ಇಂದಿನ ದಿನಗಳಲ್ಲಿ ಹಸು ಸಾಗಾಣಿಕೆ ಮಾಡುತ್ತಿದ್ದಾರೆ ಎಂದರೆ ಅವರನ್ನು ಕೀಳಾಗಿ ಕಾಣುವ ಪರಿಸ್ಥಿತಿ ಉದ್ಭವವಾಗಿದೆ. ಆದರೆ ಹೈನುಗಾರಿಕೆಯು ಇಂದಿನ ದಿನಗಳಲ್ಲಿ ಹೆಚ್ಚಿನ ಲಾಭದಾಯಕ ಉದ್ಯಮವಾಗಿದೆ ಎಂದು ತಿಳಿಸಿದರು. ಇನ್ನು ನಮ್ಮ ಸಂಸ್ಥೆಯು ತಾಲೂಕು ಸೇರಿದಂತೆ ರಾಜ್ಯದ ವಿವಿಧ ಒಂಬತ್ತು ತರಬೇತಿ ಕೇಂದ್ರಗಳನ್ನು ತೆರೆಯಲಾಗಿದ್ದು, ಇದುವರೆಗೂ ಸುಮಾರು ಏಳು ಸಾವಿರ ರೈತರಿಗೆ ಹೈನುಗಾರಿಕೆ ತರಬೇತಿ ನೀಡಲಾಗಿದೆ ಎಂದು ತಿಳಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ವಿವೇಕಾನಂದ ಆಸ್ಪತ್ರೆಯ ಸಲಹೆಗಾರ ಡಾಕ್ಟರ್ ಎಂ ಆರ್ ಸೀತಾರಾಮ್, ಪಟ್ಟಣ ಪಂಚಾಯಿತಿ ಅಧ್ಯಕ್ಷೆ ರಾಧಿಕಾ ಶ್ರೀನಾಥ್, ಸುತ್ತೂರು ಕೆವಿಕೆ ಕೇಂದ್ರದ ವಿಜ್ಞಾನಿ ಡಾಕ್ಟರ್ ಬಿಎನ್ ಜ್ಞಾನೇಶ್, ಮೈಮುಲ್ ವ್ಯವಸ್ಥಾಪಕರಾದ ಕರಿಬಸವರಾಜ್, ವಿವೇಕಾನಂದ ಯೂತ್ ಮೂವ್ಮೆಂಟ್ನ ಹಿರಿಯ ವ್ಯವಸ್ಥಾಪಕರಾದ ಪಿಡಿ ನಾಯಕ್, ಪಶುಪಾಲನಾ ಇಲಾಖೆಯ ಸಹಾಯಕ ನಿರ್ದೇಶಕರಾದ ವೈಡಿ ರಾಜಣ್ಣ ಸೇರಿದಂತೆ ಹಲವು ಗಣ್ಯರು, ರೈತರು ಹಾಜರಿದ್ದರು.
ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಗಣ್ಯರು ಮತ್ತೆ ಜರ್ಸಿ ಹಸುವಿಗೆ ಪೂಜೆ ಮುಖಾಂತರ ನಾವು ಈಗ ಕಾರ್ಯಕ್ರಮಕ್ಕೆ ಚಾಲನೆಯನ್ನು. ಇನ್ನೊಂದು ಹಸು ಸಾಹಿವಾಲ್ ಹಸು ಸಹ ಆಗಮಿಸಿದೆ. ಹೆಚ್ ಎಫ್ ಹಸು ಸಹ ಆಗಮಿಸಿದೆ.
ಸೊ ತುಂಬಾ ಈ ರೀತಿ ಎಲ್ಲ ಈ ತ- ಈ ತರ ದಿಕ್ಕಲ್ಲಿ ನಾವು ಫಸ್ಟ್ ಕೆಂಚನಹಳ್ಳಿ ಎಚ್ ಡಿ ಕೋಟೆ ಭಾಗದಲ್ಲಿ ಕೆಲಸ ಶುರು ಮಾಡಿದ್ವಿ. ಆಮೇಲೆ ನಿಧಾನವಾಗಿ ಧಾರವಾಡ ಕಡೆ ಹೋದ್ವಿ, ರಾಯಚೂರು ಕಡೆ ಹೋದ್ವಿ, ಸಿಂಧನೂರ್ ಕಡೆ ಹೋದ್ವಿ, ಗುಂಡ್ಲುಪೇಟೆ ಕಡೆ ಹೋದ್ವಿ. ಸೊ ಇವತ್ತು ನಮ್ದು ಒಂದು ಎಂಟರಿಂದ ಒಂಬತ್ತು ತರಬೇತಿ ಸೆಂಟರ್ಗಳು ಇದಾವೆ. ಪ್ರತಿ ತರಬೇತಿ ಸೆಂಟರ್ ಅಲ್ಲಿ ಸಾಕಷ್ಟು ಹಲವಾರು ಪ್ರೋಗ್ರಾಮ್ಸ್ಗಳು ನಡೀತಾ ಇದೆ. ಅಂಡ್ ಇವತ್ತು ನೀವು ನೋಡಿರ್ಬೋದು, ನಾವಿಲ್ಲಿ ಎಲ್ಲ ಡೆಮಾನ್ಸ್ಟ್ರೇಷನ್ಗೆ ಬೇರೆ ಬೇರೆ ತಳಿಗಳು ಹಸು ಇರ್ಬೋದು, ಶೀಪ್ ಮತ್ತೆ ಆಡುಗಳು ಇರ್ಬೋದು, ಮೀನುಗಾರಿಕೆಯಿಂದನೂ ಒಂದು ಸ್ಟಾಲ್ ಹಾಕಿದ್ದಾರೆ, ಹಾಗೂ ಕೆವಿಗೆ ಸುತ್ತೂರಿಂದನೂ ಸ್ಟಾಲ್ ಹಾಕಿದ್ದಾರೆ. ಸೊ ಪ್ರತಿಯೊಂದು ಸೊ ನನಗೆ ಒಂದ್ ಮುಖ್ಯವಾಗಿ ಈ ಮೇಳ ಮಾಡ್ಬೇಕಂತ ಯಾಕೆ ಅನಿಸ್ತು ಅಂದ್ರೆ, ಮಾತಂತೂ ನಾವು ತುಂಬಾ ಚೆನ್ನಾಗಿ ಆಡ್ತೀವಿ ಎಲ್ರು, ಎಕ್ಸ್ಪರ್ಟ್ ಮಾತಾಡೋದ್ರಲ್ಲಿ ಡೌಟೇ ಇಲ್ಲ. ಬಟ್ ಎಲ್ಲರಿಗೂ ಯಾಕೆ ಪ್ರಾಕ್ಟಿಕಲ್ ಆಗಿ ತೋರಿಸ್ಕೋಬಾರ್ದು ಅಂತ. ಸೊ ದಯವಿಟ್ಟು ಇಲ್ಲೇ ಫಾಡರ್, ಫಾಡರ್ ಅಂದ್ರೆ ಏನೇನೋ ತಿನ್ನಕ್ಕೆ ಕೊಡ್ಬೋದು ನಾವು ಹಸುನ, ಬೇರೆ ಬೇರೆ ತಳಿಗಳು ಯಾವ ರೀತಿ ನಮ್ಮ ಏರಿಯಾಗೆ ಸೂಟ್ ಆಗತ್ತೆ. ಸೊ ಪ್ರತಿ ಒಂದು ಮಾಹಿತಿನ ಈ ಮೇಳದಲ್ಲಿ ನಿಮ್ಗೆ ಸಿಗತ್ತೆ. ಬರೀ ಮಾತಲ್ಲಿ ಇಲ್ಲ, ಲೈವ್ ಆಗಿ ಡೆಮಾನ್ಸ್ಟ್ರೇಷನ್ ಅಲ್ಲಿನೂ ಸಿಗತ್ತೆ ಇದು. ಸೊ ದಯವಿಟ್ಟು ಈ ಮೂರು ದಿನ ಸ್ವಲ್ಪ ಫೋಕಸ್ ಮಾಡಿ ಎಲ್ಲ ನೋಡಿ ಕಲ್ತು ಮುಂದೆ ಜೀವನದಲ್ಲಿ ಅಳವಡಿಸ್ಕೊಂಡ್ರೆ.
ಇನ್ನೂ ಹೆಚ್ಚಿನ ಖುಷಿಯ ಸಂಗತಿ. ತಮಗೆಲ್ಲ ಗೊತ್ತಿದೆ, ಇತ್ತೀಚಿನ ದಿನಗಳಲ್ಲಿ ಈಗಾಗಲೇ ನಮ್ಮ ಎಂ ಆರ್ ಸೀತಾರಾಮ್ ಸಾಹೇಬರು ಹೇಳ್ತಾ ಇದ್ರು, ಮತ್ತೆ ನಮ್ಮ ಚವಾಣ್ ಅವರು, ಅವರು ಸಹ ಡಾಕ್ಟ್ರು, ಗುಜರಾತ್ನಿಂದ ಅವರು ಬಂದಿದ್ರು, ಮೈಸೂರು ಮೆಡಿಕಲ್ ಕಾಲೇಜಿನಿಂದ ನಮ್ಮ ಎಂ ಆರ್ ಸೀತಾರಾಮ್ ಸಾಹೇಬರು ಬಂದಿದ್ದಾರೆ. ಅವರಿಗೆ ಮೂಲ ಉದ್ದೇಶ ಈ ಭಾಗದ ಜನರ ಆರೋಗ್ಯವನ್ನು ಸುಧಾರಣೆ ಮಾಡೋಣ, ಆ ಆರೋಗ್ಯಕ್ಕೆ ಏನೇನು ಬೇಕು ಮೂಲವಾಗಿ ಅಂತ ಸುಮಾರು ನಲವತ್ತು ವರ್ಷಗಳಿಂದ ಈ ಸಂಸ್ಥೆಯನ್ನು ಕಟ್ಟಿ ಬೆಳೆಸಿ ಅತ್ಯಂತ ವ್ಯವಸ್ಥಿತವಾಗಿ ಈ ಭಾಗದ ಜನಗಳ ಅನೇಕ ಬಾಳಲ್ಲಿ ಬದುಕನ್ನ ಬೆಳಕನ್ನ ಮೂಡಿಸಿದಂಥ ಮಹಾನ್ ಸಂಸ್ಥೆ ಇದಾಗಿದೆ. ಅದಕ್ಕೆ ನಾವು ಎಷ್ಟು ಈ ಭಾಗದ ಜನ ಋಣಿಯಾಗಿರ್ಬೇಕು ಅನ್ನೋದು ನನ್ನ ಅಭಿಪ್ರಾಯ. ಜೊತೆಗೆ ಮಹಿಳೆಯರಲ್ಲಿ, ಈಗೆಲ್ಲ ತಾವು ಮಹಿಳೆಯರು ಬಂದಿದ್ದೀರಾ, ಮಹಿಳೆಯರಲ್ಲಿ ಆರ್ಥಿಕ ಮಟ್ಟವನ್ನ ಸುಧಾರಿಸಬೇಕು, ಮಹಿಳಾ ಸಬಲೀಕರಣವನ್ನ ಮಾಡಬೇಕು. ಅವರ ಆರ್ಥಿಕ ಮಟ್ಟವನ್ನು ಸುಧಾರಿಸಿದ್ರೆ ಅವರ ಆರೋಗ್ಯ ಇರ್ಬೋದು, ಮಕ್ಕಳ ವಿದ್ಯಾಭ್ಯಾಸ ಇರ್ಬೋದು, ಅವರ ಎಲ್ಲವ ಬದುಕಿನ ನ್ಯೂಟ್ರಿಷನ್ ಇರ್ಬೋದು. ಅದಕ್ಕೆ ಅವ್ರಿಗೇನು ವ್ಯವಸ್ಥಿತವಾಗಿ ಅವರಿಗೆ ಜೀವನಾವಶ್ಯಕವಾಗಿ ಬೇಕಾದಂಥ ಆರ್ಥಿಕ ಮಟ್ಟವನ್ನ ಸುಧಾರಣೆ ಮಾಡಲಿಕ್ಕೆ ಇವರು ಅನೇಕ ಕಾರ್ಯಕ್ರಮಗಳನ್ನ ಕೈಗೊಂಡಿದ್ದಾರೆ. ಜೊತೆಗೆ ವಿಶೇಷವಾಗಿ ಹೈನುಗಾರಿಕೆ ಮತ್ತು ಪಶುಪಾಲನಾ ಇಲಾಖೆ, ಈ ಪಶುಪಾಲನಾ ಇಲಾಖೆ ಮತ್ತು ಮೈಮುಲ್ಲು ಎರಡೂ ಸಹ ನಮ್ಮ ದಿನನಿತ್ಯದ ರೈತರ ಒಡನಾಡಿಗಳಾಗಿದ್ದಾವೆ. ನನಗೆ ಮತ್ತೊಂದು ಭಾಷಣ ಹೇಳಿದರೆ ಅದನ್ನು ಇಲ್ಲೇ ಕಂಟಿನ್ಯೂ ಮಾಡ್ಬಿಡ್ತೀನಿ ನಾನು. ಯಾಕೆಂದ್ರೆ sir, what are the facilities available in the ನಮ್ಮ ಪಶುಪಾಲನಾ ಇಲಾಖೆ ಸರ್ಕಾರ, ಘನ ಸರ್ಕಾರ ಏನೇನು ಸವಲತ್ತನ್ನು ಕೊಟ್ಟಿದೆ, ಕೊಡ್ತಾ ಇದೆ ನಿಮಗೆ ಪಶುಪಾಲನೆಗೆ ಮತ್ತು ರೈತರಿಗೆ ಅನ್ನೋದನ್ನು ಸಹ ನನಗೊಂದು ಸಬ್ಜೆಕ್ಟನ್ನು ಕೊಟ್ಟಿದ್ರು. ಈ ಉದ್ಘಾಟನಾ ಭಾಷಣದಲ್ಲಿ ಅದನ್ನು ಸಹ ನಾನು ಮುಂದುವರಿಸ್ತಾ ಹೋಗ್ತೇನೆ. ತಮಗೆಲ್ಲ ಗೊತ್ತಿದೆ, ಮೊದಲನೇದಾಗಿ ಈಗ ಕೆಲವು ಟಿಪ್ಸನ್ನ ಹೈನುಗಾರಿಕೆ ಮಾಡೋರಿಗೆ ನಾನು ಹೇಳಲಿಕ್ಕೆ ಬರ್ತೇನೆ. ನಾನೆಲ್ಲ ನಿನ್ನೆ ಮೊನ್ನೆ ಎಲ್ಲ ಟಿ ವಿನಲ್ಲೂ ಹೇಳಿದ್ದೆ. ಬಿಸಿಲು, ಈಗ ಬಿಸಿಲು ಹೈನುಗಾರಿಕೆಗೆ ಬಹಳ ಕಷ್ಟಕರವಾದ ದಿನಗಳು. ಈ ಇಷ್ಟೊಂದು ಬಿಸಿಲು, ನಮ್ಮ ಈ ಮಿಶ್ರತಳಿ ಏನು ಎಚ್ ಎಫ್ ಇದಾವೋ, ಜೆರ್ಸಿ ಇದಾವೋ, ಗಿರ್ ಇದಾವೋ, ಈ ಬಿಸಿಲನ್ನ ತಡ್ಕೊಳಕ್ಕಾಗಲ್ಲ. ಅವನ್ನ ನಿರ್ವಹಣೆ ಮಾಡೋದು ಯಾವ ರೀತಿ ಈ ಬೇಸಿಗೆನಲ್ಲಿ ಅಂತ ಹೇಳಿದ್ರೆ ತಮಗೆಲ್ಲ ಗೊತ್ತಿದೆ. ಈಗ ಈ ಗೋಡೆ ಇದು ಇಪ್ಪತ್ತಡಿ ಎತ್ತರದಲ್ಲಿ ನಿಮ್ಗೆ ಹಾಕಿದೆ. ಈ ಇಪ್ಪತ್ತಡಿ ನೀವು ನೋಡಬೇಕು, ನಮ್ಮ ಕೊಟ್ಟಿಗೆ ನೋಡಿದ್ರೆ ಬರೀ ಎಂಟತ್ತಿ ಹತ್ತಡಿ ತಲೆ ಹೊಡಿತಾ ಇರ್ತದೆ. ಅದು ಶೀಟು.
ನಾವು ಆರು ಗಂಟೆಯಿಂದ ಹತ್ತು ಗಂಟೆವರೆಗೂ ಅವನ್ನ ಮೇಯೋದಕ್ಕೆ ಬಿಡಬೇಕು ಅಥವಾ ಬೇಸಾಯ ಮಾಡಬೇಕು. ಮತ್ತೆ ಸಂಜೆ ನಾಲ್ಕರಿಂದ ಆರವರೆಗೂ. ಇದು ಕೊಪ್ಪಳ ಮತ್ತು ರಾಯಚೂರು ಭಾಗದ ರೈತರಿಗೆ ಕಾಮನ್, ಯಾಕೆಂದ್ರೆ ಅವ್ರಿಗೆ ಟೆಂಪರೇಚರ್ ಜಾಸ್ತಿ ಬರ್ತದೆ. ಅವರು ಮಧ್ಯಾಹ್ನ ಅತ್ಯಂತ ಇಪ್ಪತ್ತು ಅಡಿ ಎತ್ತರಕ್ಕೆ ನೀವು ಹಿಂದೆ ಮಹಾರಾಜರು ಎಲ್ಲ ಅರಮನೆಗಳೆಲ್ಲ ನೋಡಿದ್ರೆ ಎಷ್ಟು ಎತ್ತರಕ್ಕಿತ್ತು ಆ ರೂಫ್ ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ನೀವು ಅಟ್ಲೀಸ್ಟ್ ಕನಿಷ್ಠ ಇಪ್ಪತ್ತು ಅಡಿ ಎತ್ತರಕ್ಕೆ ಕೊಟ್ಟಿಗೆಯನ್ನ ನಿರ್ಮಾಣ ಮಾಡಬೇಕು. ಅದ್ರ ಮೇಲೆ ಸಣ್ಣ ನೀವು ತಗಡ್ನಾರು ಹಾಕಿ. ಇನ್ನೊಂದು ಬಹುಮುಖ್ಯವಾಗಿ ಅವು ಕುಡಿತವೆ ನೀರನ್ನ. ಈ ಬೇಸಿಗೆನಲ್ಲಿ ತಮಗೆಲ್ಲ ಗೊತ್ತಿದೆ, ಈಗ ಮಜ್ಜಿಗೆ ಬರ್ತದೆ ಅಂತ ನಮ್ಮ ಡಾಕ್ಟರ್ ಹೇಳಿದ್ರು. ಮಜ್ಜಿಗೆ ಬಂದ್ರೆ ಈಗಾಗಲೇ ನಮ್ಮ ಬಾಡಿ ಎಲ್ಲ ಡಿಹೈಡ್ರೇಷನ್ ಆಗಿರುತ್ತೆ, ನಿರ್ಜಲೀಕರಣ ಆಗಿರುತ್ತೆ. ಧಾರವಾಡದಿಂದ ಬೆಂಗಳೂರಿಂದ ನೀರಿನ ಅಂಶ ಬಹಳ ಕಮ್ಮಿ ಆದ್ರೆ ನಮ್ಗೆ ಸುಸ್ತಾಗ್ತದೆ. ಅವು ಕನಿಷ್ಠ ನೂರಿಂದ ನೂರಿಪ್ಪತ್ತು ಲೀಟರ್ ಆ ನೀರನ್ನ ಇಂಥ ಸಂದರ್ಭದಿಂದ ನೂರ ಇಪ್ಪತ್ತು ಲೀಟರ್ ನೀರಿನಷ್ಟನ್ನ ಕುಡಿತವೆ ನಮ್ಮ ಎಚ್ ಎಫ್ ಇಪ್ಪತ್ತು ಲೀಟರ್ಗೆ ನೀವು ಕೇವಲ ಒಂದು ಚೆಂಬು ಅಂದ್ರೆ ಒಂದು ಬಿಂದಿಗೆ ಅಂದ್ರೆ ಇಪ್ಪತ್ತು ಲೀಟರ್ಸ್, ಒಂದು ಬಕೆಟ್ ಅಂದ್ರೆ ಇಪ್ಪತ್ತೈದು. ಅದ್ರಲ್ಲಿ ಕುಡಿದ್ರು ಕುಡಿದ್ರು ಕುಡಿದೇ ಇಲ್ಲ. ಯಾಕೆ ಕುಡಿಯಲ್ಲ ಅಂತ ಹೇಳಿದ್ರೆ ಆ ಬಿಸಿ ಕಾದಿರುತ್ತೆ ನಡಲಿ, ಆ ನೀರ್ ತಂದು ಇಟ್ಟರೆ ನಮ್ಮ ಹಸು ಕುಡಿಯಲ್ಲ. ಮೊದಲನೇದು ಅದು ನೂರಿಂದ ನೂರಿಪ್ಪತ್ತು ಲೀಟರ್ ನೀರು ಕುಡಿಯುತ್ತೆ ಅನ್ನೋದು ನಿಮ್ಮ ಮನಸ್ಸಿಗೆ ಇರಬೇಕು. ಎರಡನೇದು ಅದಕ್ಕೆ.